ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No. 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಈ ಕಡೆ ಜವರಾಯನ ಅಟ್ಟಹಾಸ, ಈ ಕಡೆ ಮಳೆರಾಯನ ರೌದ್ರಾವತಾರ, ಮತ್ತೊಂದು ರೀತಿಯಿಂದ ನೋಡಿದರೆ ಕೊರೋನಾ ಭೀಕರ ರಣ ರೌದ್ರಾವತಾರ. ಯಾವ ಕಡೆ ಜನ ಎಲ್ಲಿ ಸಾಗಬೇಕು, ಯಾವ ರೀತಿ ತಾಳ್ಮೆ ಇರಬೇಕು, ಎಷ್ಟೊಂದು ಸಹನ ಶಕ್ತಿಯ ಕಟ್ಟೆ ಒಡೆತಾ ಇದೆ. ಇವತ್ತು ಒಂದು ನಾಲ್ಕು ದೃಶ್ಯ ವೀಕ್ಷಕರೇ. ಎಂಥ ಪ್ರವಾಹ ಬಂದಾಗೂ ಸಹಿತ ಹುಕ್ಕೇರಿ ಪಟ್ಟಣ ಮತ್ತು ಹುಕ್ಕೇರಿ ನಗರಗಳ ಗಲ್ಲಿ ಗಲ್ಲಿಗಳಲ್ಲಿ ನೀರು ತುಂಬಿರಲಿಲ್ಲ. ಇದು ಪ್ರವಾಹ ಅಲ್ಲ, ಕೇವಲ ಒಂದೇ ದಿನ ಭಾರಿ ಮಳೆ ಸುರಿದ ಕಾರಣ ಚಲ್ಲಾ ಪಿಲ್ಲಿಯಾಗಿ ಎಲ್ಲರ ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದಂಥ ಒಂದು ಭೀಭತ್ಸ ಘಟನೆ. ಆ ಕಾರ್ ಹೇಗೆ ಹೋಗ್ತಾ ಇದೆ, ಜನ ಹೇಗೆ ಮುಳುಗಿ ಹೋಗ್ತಾ ಇದ್ದಾನೆ, ಅವನನ್ನು ತಡಿಲಿಕ್ಕೆ ಒಂದು ಕಂಬ ಹಿಡಿತಾ ಇದ್ದಾನೆ, ಎಲ್ಲವೂ ಹರಸಾಹಸದಿಂದ ಆಕಸ್ಮಿಕ ಬಂದಂಥ ಇವೆಲ್ಲ ಬಿರುಗಾಳಿಯ ಚಂಡಮಾರುತದಂಥ ಒಂದು ಕರಾಳ ಕೃತ್ಯಗಳು. ಯಾಕೆ ದೇವರು ನಮ್ಮನ್ನು ಮರ್ತಿದಾನ, ಮುನಿಸಿಕೊಂಡಿದಾನ? ಇದಕ್ಕೆ ಎಲ್ಲರೂ ವಿಚಾರ ಮಾಡುವಂಥ ಕಾಲ ಈಗ ಬಂದಿದೆ ವೀಕ್ಷಕರೇ. ಆ ಎಲ್ಲ ದೃಶ್ಯಗಳನ್ನು ಇವತ್ತು ನೀವು ನೋಡ್ಬೋದು. ಯಾಕೆಂದರೆ ಮೊದಲು ಪ್ರವಾಹ ಬರ್ತಿತ್ತು, ಕಳೆದ ಹಲವಾರು ತಿಂಗಳುಗಳಿಂದ ಸತತ ಮಳೆಯಿಂದ ಬಂದು ನದಿ ಉಕ್ಕಿ ಹರಿತಿದ್ವಿ, ಡ್ಯಾಮ್ ನೀರು ಬಿಡ್ತಿದ್ರು, ಬ್ರಿಡ್ಜ್ಗಳು ಮುಳುಗಡೆ ಆಗ್ತಿದ್ವು, ಹಳ್ಳಿಗಳು ಮುಳುಗಡೆ ಆಗ್ತಿದ್ವು. ಆದರೆ ಇದು ಏನೂ ಇಲ್ಲ, ಏಕಾಏಕಿ ಒಂದೇ ದಿನದಲ್ಲಿ ಇಂಥ ಭೀಕರ ಮಳೆಯಿಂದ ತತ್ತರಿಸಿ ಹೋಗ್ತಾರಂದರೆ ಇನ್ನು ಎಂಥ ಕಾಲ ಬರಬಹುದು, ಇನ್ನು ಏನೇನು ಅನಾಹುತ ಗಂಡಾಂತರಗಳು ನಮ್ಮ ಮೇಲೆ ಎರಗಬಹುದು ಅನ್ನೋದೇ ಇದೊಂದು ಸಂಕೇತ ಕಾಣುತ್ತೆ, ಒಂದು ದಿಕ್ಸೂಚಿ ಕಾಣುತ್ತೆ. ಇದಕ್ಕಾಗಿ ನಾವು ಏನು ಮಾಡಬೇಕು, ಯಾವ ಉಪಾಯಗಳನ್ನು ಮಾಡಬೇಕು, ಯಾವ ರೀತಿ ಯಾರ್ಯಾರಿಗೆ ಮೋಸ ಮಾಡಿದ್ದೀರಾ, ಬೆನ್ನಲ್ಲಿ ಚೂರಿ ಹಾಕಿದ್ದೀರಾ, ಅವ್ರ ಹತ್ರ ಹೋಗಿ ಕ್ಷಮಾಪಣೆ ಕೇಳಿ ಮತ್ತೆ ಅವ್ರ ಜೊತೆ ಹೊಂದಾಣಿಕೆಯ ಮನೋಭಾವನೆ ಮಾಡಿಕೊಂಡು ನಮ್ಮನ್ನು ಕ್ಷಮಿಸಪ್ಪ, ನಾವು ನಿಮಗೆ ಮೋಸ ಮಾಡಿದ್ದೀವಿ, ನಿಮ್ಮಿಂದ ಕೆಲಸ ಮಾಡಿಕೊಂಡು ಅದಕ್ಕೋಸ್ಕರ ನಾವು ನಿಮಗೆ ಹಿಂಬಾಗಿಲಿಂದ ಬಂದು ಚೂರಿ ಹಾಕಿದ್ದೇವೆ, ಅದಕ್ಕಾಗಿ ನಮಗೆ ಕ್ಷಮಿಸಿ. ನೀವು ಕೊಟ್ಟ ಆಹಾರ, ನೀವು ಕೊಟ್ಟ ಬಟ್ಟೆ ಇವತ್ತು ನಾವು ತೊಟ್ಕೊಂಡು ಮೆರಿತಾ ಇದ್ದೀವಿ, ಅದಕ್ಕೋಸ್ಕರ ನಮ್ಮಿಂದ ತಪ್ಪಾಗಿದೆ. ನೀವು ಕೊಟ್ಟ ದಾರಿ, ನೀವು ತೋರಿಸಿದ ಹಾದಿ, ನೀವು ತೋರಿಸಿದ ದೀಪ ಇವತ್ತು ನಂದಾದೀಪವಾಗಿ ನಮ್ಮ ಜೀವನವನ್ನು ಪ್ರವೇಶ ಮಾಡ್ತಾ ಇದೆ. ನಾವು ಸುಖದ ಸಂಪತ್ತಿನಿಂದ ಇರಬೇಕಾದ್ರೆ ನೀವೇ ಕಾರಣ ಅಂತ ಆ ಮಹಾನುಭಾವರ ಹತ್ತಿರ ಅವರ ಕಾಲಿಗೆ ಎರಗಿ ಕ್ಷಮೆ ಕೇಳಿ ತಪ್ಪಾಯಿತು ಅಂದರೆ ಅವನೇನು ದೊಡ್ಡ ವ್ಯಕ್ತಿ ಆಗೋದಿಲ್ಲ, ಅವನೇನು ಸಣ್ಣ ವ್ಯಕ್ತಿನೂ ಸಹಿತ ಆಗೋದಿಲ್ಲ. ಇವತ್ತು ಕ್ಷಮಾಪಣೆ ಕೇಳುವ ಕಾಲ, ಕ್ಷಮಾಪಣೆ ಕೇಳೋದೇ ಒಂದೇ ದಾರಿ. ಯಾಕೆಂದರೆ ಎಲ್ಲರೂ ಸೌಹಾರ್ದತೆ ಮತ್ತು ಭಾವೈಕ್ಯತೆಯಿಂದ ಇರುವಂಥ ಕಾಲ ಈಗ. ಇಂಥ ಈ ಭೀಕರ ಅನಾಹುತಗಳು ನಾಳೆ ಏನಾಗುತ್ತೆ, ಕ್ಷಣಿಕ ಏನಾಗುತ್ತೆ, ಇನ್ನು ಒಂದು ಗಂಟೆಯಲ್ಲಿ ಏನಾಗುತ್ತೆ ಅನ್ನೋದೇ ಎಲ್ಲರಿಗೂ ಒಂದು ದಿಗ್ಮೂಡಾಗ್ತಾ ಇದೆ. ಎಲ್ಲರೂ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಇನ್ನೂ ಮೋಡ ಕವಿದ ವಾತಾವರಣ ಇದೆ, ಮತ್ತೆ ಯಾವಾಗ ಮಳೆ ಬರುತ್ತೆ, ಭೀಕರ ಮಳೆ, ಎಲ್ಲವೂ ಒಂದು ಚಳಿ ಟೈಪ್ ಅನ್ನಿಸ್ತಾ ಇದೆ ಎಲ್ರಿಗೂ. ಇದರಿಂದ ಕೆಮ್ತಾರೆ, ಇದರಿಂದ ಅನೇಕ ಆರೋಗ್ಯವನ್ನು ಹಾಳು ಮಾಡ್ಕೋತಾರೆ. ಇದು ಎಲ್ಲವನ್ನ ನೋಡಿದರೆ ಯಾವ ರೀತಿಯ ಮನುಷ್ಯನ ಸಾವಾಗ್ತಾ ಇದೆಯಪ್ಪ, ಯಾವ ದಿಕ್ಕು ದೆಸೆಯಲ್ಲಿ ನಾವು ಸಾಕ್ತಾ ಇದ್ದೀವಿ. ಅದಕ್ಕೆ ಇವತ್ತು ಇವೆಲ್ಲ ಸೂಚನೆಗಳನ್ನ ಆ ದೇವರು ನಮಗೆ ಕೊಡ್ತಾ ಇದ್ದಾನೆ ಅನ್ನೋದು ನಾವು ಈಗಾದರೂ ಪಶ್ಚಾತ್ತಾಪ ಪಡ್ಕೊಂಡು ಅವರನ್ನು ಮುನಿಸಿದಾನೆ, ಅವನನ್ನು ಒಲಿಸಿಕೊಳ್ಳಲಿಕ್ಕೆ ಒಂದು ದಾರಿ ಮಾಡ್ಕೋಬೇಕನ್ನೋದೇ ಇವತ್ತಿನ ಈ ಕಂಪ್ಲೀಟ್ ಸ್ಟೋರಿ. ಇದೊಂದು ಚಿಕ್ಕ ಸುದ್ದಿ ವೀಕ್ಷಕರೇ. ನಂಬರ್ 1 ಚಾನಲ್ ಯಾವಾಗಲೂ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿನ್ನೆ ನಡೆದ ಒಂದು 4 ಘಟನೆಗಳ ಭೀಕರ ನೀರಿನ ಪ್ರವಾಹದ ಚಿತ್ರದ ದೃಶ್ಯಗಳನ್ನು ನಮ್ಮ ನಂಬರ್ 1 ಚಾನಲ್ದಲ್ಲಿ ನೀವು ಇವತ್ತು ನೋಡ್ಬೋದು ವೀಕ್ಷಕರೇ. ಬನ್ನಿ ಆ ದೃಶ್ಯಗಳನ್ನ ನೋಡ್ಕೊಂಬರೋಣ. ನಮಸ್ಕಾರ.
ಬ್ರದರ್ ಸರಿಯಾಕ್ರಿ, ಒಂದೇ ನಿಮಿಷ ಬ್ರದರ್, ಒಂದೇ ನಿಮಿಷ ಪ್ಲೀಸ್. ಹೋತ್ ಎಲ್ಲಿ ಹೋದಿದ್ ಗೊತ್ತಿಲ್ಲ. ಹೋತ್ ಹೋತ್ ನಾ ಹೇಳಲ್ಲ, ಕಾರ್ ಹೋದಿದ್ದ. ಗ್ರೇಟ್ ಅದ. ಆಟೋಮೆಟಿಕ್ಲಿ ಕಾರ್ is reverse. ಹೋತ್ ಹೋತ್ ಟೀಚಿಗೆ ಆಯ್ತು. ಹೋತು ಹೋತು. ಏ ಏ ಏ ಏ ಏ ಯಾರು ಬಿದ್ರು?
ಶೂಟಿಂಗ್ ಆಗ ಈ ಕಡೆ ಬಾ, ಕರೆಂಟ್ ವೈರ್ ಅದ. ಏ ಕಂಬ ಹತ್ತು, ಕಂಬ ಹತ್ತು. ಓಯ್ ಮ್ಯಾಗತ್ ಮ್ಯಾಗತ್ ಸही होय, ಮ್ಯಾಗ ಹತ್ತು. हात सोडू नको. ಅವ ಅಲ್ಲಿ ಅಲ್ಲಿ ದಂಡಿಗಿದ್ ನೋಡ್ರಿ, ಅವ ಬಂದ ಅಲ್ಲಿ ಕೇಳುವಾದ್ರ ಸಂಜೆಗೆ ಹತ್ಲಿಲ್ಲ ಫೋನ್ ಬರ್ಬೇಡ ಹೇಳ್ರಿ ಈ ಕಡೆ. ಒಟ್ಟ ಒಂದ್ 2-3 ತಾಸು ಬರ್ಬೇಡ ಹೇಳ್ರಿ.
ಇವ ಓಡಿ ಬರೋದಿದ್ರಿಕಿಲ್ರಿ, ಸುಳ್ಳ ಓಡಿ ಬಂದೇವ್ ಮತ್ತೆ.
ಅವ ಅಲ್ಲಿದ ಯಾಕೆ ಅಲ್ಲಿ ಓಡಿ ಬಂದವ?
ಅಲ್ಲೇ ಓಡಿ ಬಂದ್ ನೋಡ್ರಿ.
ಇವ್ನ ಹಿಡ್ಯಾಕ ಬಂದ ಏನಾದ್ರ?
ಹಿಡ್ಯಾಕ ಬಂದ್ರಲ್ಲ.
ಯಾರು ಮಾತಾಡತ್ತಾರ?
नहीं, बुड्ढा खड़े। ये कौन है? वो दूसरा छोरा यहाँ हो गए।
छोरा हो गए?
गाड़ी वाले की हो गए वहाँ।
मुझे आता कि छोरी के बुड्ढा बच्चा ही हो। ये छोरा है क्या?